الله أكبر، الله أكبر. الله أكبر. الحمد لله رب العالمين الرحمن الرحيم مالك. سمع الله لمن حمده. الحمد لله رب العالمين الرحمن الرحيم مالك يوم الدين.
अगर कोई एक्सीडेंट हो गया तो उसका जायदाद के ऊपर क्लेम आ जाएगा। इंश्योरेंस होना और ड्राइविंग लाइसेंस जरूरी है। जो भी बच्चे ही छोटे छोटे बच्चे लेकर गाड़ियां चलाते हैं, किसी को मार दिए क्या तो भी हो गया तो उनके बाबा वालिद वालिद दादा दादा इसकी प्रॉपर्टी जब्त हो जाएगी। बहुत बड़ा खराब कानून है, इसको आप सुने, गौर से सुने और बच्चों को गाड़ी मत दें। जब तक लाइसेंस ना हो उनको गाड़ी ना दें। अस्सलाम वालेकुम रहमतुल्लाहि वबरकातुहू।
ವೈಯಕ್ತಿಕವಾಗಿ ಹಾಗೂ ಇಲಾಖಾ ವತಿಯಿಂದ ನಿಮಗೆಲ್ಲರಿಗೂ ಸಮರ್ಪಿಸುತ್ತಿದ್ದೇನೆ. ಈಗಾಗಲೇ ಮೌಲ್ಯರು ಮಾತನಾಡಿದ ಕೇಳಿಕೊಂಡೆ ನಾನು. ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಏನು ಸಂದೇಶ ಅಥವಾ ಮನವಿ ಮಾಡಲಿಕ್ಕೆ ಇಚ್ಛಿಸ್ತೇನೆ ಅಂದ್ರೆ, ನಮ್ಮ ಜೀವನದಲ್ಲಿ ಶಿಸ್ತನ್ನು ನಾವು ರೂಢಿಸಿಕೊಳ್ಳೋದು ಬಹಳ ಉತ್ತಮ. ನಾವು ನಮ್ಮಷ್ಟಕ್ಕೆ ಶಿಸ್ತನ್ನು ರೂಢಿಸಿಕೊಂಡಲ್ಲಿ ಸಮಾಜದಲ್ಲಿ ಶಾಂತಿ ನೆಲೆಸ್ತದೆ, ಎಲ್ಲರೂ ನೆಮ್ಮದಿಯಿಂದ ಬದುಕಿ ಬಾಳ್ಬೋದು. ನಾನು ಇತ್ತೀಚೆಗೆ ಕಾಣ್ತಾ ಇದ್ದೀನಿ, ಈ ಸಣ್ಣವರಲ್ಲ ದೊಡ್ಡವರು ಕೂಡ ರಸ್ತೆ ಮಧ್ಯದಲ್ಲಿ ವಾಹನಗಳನ್ನ ನಿಲ್ಲಿಸಿಕೊಂಡು ಮಾತುಕತೆ ಮಾಡೋದು, ಇನ್ನೊಬ್ಬ ಹೋಗ್ಬಾರ್ದಾ? ಆಮೇಲೆ ರಸ್ತೆನೇ ಕಿರಿದಾಗಿರ್ತದೆ, ಅಲ್ಲೇ ನಡು ರಸ್ತೆಯಲ್ಲಿ ಪಾರ್ಕ್ ಮಾಡಿ ಹೋಗೋದು. ದಯವಿಟ್ಟು ಆ ರೀತಿ ಮಾಡಬೇಡಿ. ನಮ್ಮ ಊರಿನ ಸ್ವಚ್ಛತೆಯನ್ನು ಮತ್ತು ಒಂದು ಶಿಸ್ತನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬನ ಕರ್ತವ್ಯ ಆಗಿರ್ತದೆ. ನಾವು ಪಾಲಿಸುವುದು ಉತ್ತಮ. ಆಮೇಲೆ ದಯವಿಟ್ಟು ಈಗಾಗಲೇ ನಿಮ್ಮ ಮೌಲ್ಯರು ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಇಲ್ಲದೆ ಅಥವಾ ವ್ಯಾಲಿಡಿಟಿ ಇನ್ಸೂರೆನ್ಸ್ ಇಲ್ಲದೆ ಯಾವುದೇ ವಾಹನವನ್ನು ಚಲಾಯಿಸಬೇಡಿ. ಚಲಾಯಿಸಿದಲ್ಲಿ ಶಿಕ್ಷೆಗೆ, ಅತಿ ಗಂಭೀರವಾದ ಕಠಿಣವಾದ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. ದಯವಿಟ್ಟು ಪ್ರತಿ ಸಮಯದಲ್ಲೂ ಕೂಡ ನೀವು ಇನ್ಸೂರೆನ್ಸ್ ಮತ್ತು ಚಾಲನಾ ಲೈಸೆನ್ಸ್ ನ ಇಟ್ಕೊಂಡೇ ಚಲಾಯಿಸಿ. ಈಗ ತುಂಬಾ ಟೂ ವೀಲರ್ ಅಲ್ಲಿ ಬಂದ್ರು, ನಾನು ನೋಡಿದೆ, ಯಾರು ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ. ಯಾರು ಪೊಲೀಸ್ಗೋಸ್ಕರ ಹೆಲ್ಮೆಟ್ ಹಾಕ್ಬೇಕಾ ನೀವು? ನಿಮ್ಮ ನಮ್ಮ ದೇಹದ ಅಂಗಾಂಗಗಳಲ್ಲಿ ತಲೆ ಬಹಳ ಪ್ರಮುಖವಾದದ್ದು. ಒಂದು ಸಣ್ಣ ಏಟ್ ಬಿದ್ದರೂ ಕೂಡ ನಿಮ್ಹಾನ್ಸಿಗೆ ಅಡ್ಮಿಟ್ ಆಗುವ ಅಥವಾ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೋಬೇಡಿ. ಚಿನ್ನ ಆಭರಣ ಇಂಥದ್ದಿದ್ರೆ ದಯವಿಟ್ಟು ಅದನ್ನ ಒಂದು ಲಾಕರ್, ಇವತ್ತೇ ಒಂದು ಲಾಕರ್ ಓಪನ್ ಮಾಡಿ. ನಿಮ್ಮ ಮನೆಯ ಸುರಕ್ಷತೆಗೋಸ್ಕರ ಬ್ಯಾಂಕ್ ನಲ್ಲಿ ಹೋಗಿ ಲಾಕರ್ ಓಪನ್ ಮಾಡಿ. ಯಾವುದೋ ಒಂದು ವಸ್ತು ನೀವು ಬೆಲೆ ಬಾಳುವ ವಸ್ತು ಮನೆಯಲ್ಲಿ ಬಿಟ್ಟು ಹೋಗದೆ ಅಲ್ಲಿ ಇಟ್ಟು ನೀವು ಹೋಗ್ಬೋದು. ಮತ್ತೆ ನಿಮ್ಮ ಮನೆ ಬೀಗ ಹಾಕಿ ಹೋಗುವಂತ ಸಂದರ್ಭದಲ್ಲಿ ದಯವಿಟ್ಟು ನಮ್ಮ ಠಾಣೆಗಾಗ್ಲಿ ಅಥವಾ ಒನ್ ಒನ್ ಟೂ ಗೆ ಫೋನ್ ಮಾಡಿ ತಿಳಿಸಿ. ನಾವಾಗ ಆ ಕಡೆಗೆ ಪೊಲೀಸ್ ವಾಹನವನ್ನು ಜಾಸ್ತಿ ಗಸ್ತಿಗೆ ಕಳಿಸ್ಬೋದು. ಒನ್ ಒನ್ ಟೂ ಖಾಲಿ ನೀವು ಮನೆ ಬಿಟ್ಟು ಬೀಗ ಹಾಕಿ ಹೋಗುವಾಗ ಮಾತ್ರ ಅಲ್ಲ, ಮೂರನೇ ಯಾರೋ ಅಪರಿಚಿತ ಬರ್ತಿದ್ದಾರೆ, ತಿರುಗಾಡ್ತಿದ್ದಾರೆ, ನಮಗೆ ಸಂಶಯ ಬರ್ತಾ ಇದೆ, ದಯವಿಟ್ಟು ತಿಳಿಸಿ. ಇದು ನಿಮ್ಮ ಕರ್ತವ್ಯ ಕೂಡ ಆಗಿದೆ. ಆಮೇಲೆ ಆನ್ಲೈನ್ ಆನ್ಲೈನ್ ನಲ್ಲಿ ನಿಮಗೆ ಫೋನ್ ಮಾಡಿ ಯಾರಾದ್ರೂ ನಿಮ್ಮ A T M pin number ಅಥವಾ bank account number, bank manager ಅಂತ ಹೇಳಿದ್ರು ಕೂಡ ನೀವು ಕೊಡೋಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಯಾವ ಬ್ಯಾಂಕ್ ಇದೆ ಅಲ್ಲಿಗೆ ಖುದ್ದಾಗಿ ಹೋಗಿ ಈ ರೀತಿ ಫೋನ್ ಬಂತಂತ ಹೇಳಿ. ನೀವು ಒಂದ್ಸಲ ನಂಬರ್ ಏನಾದ್ರು ಕೊಡ್ತೀರಿ ಅಂತಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಇದೆ ಅಷ್ಟು ಅಮೌಂಟ್ ಅವರು ಎನ್ಕ್ಯಾಶ್ ಮಾಡ್ಕೊಂಡು ಬಿಡ್ತಾರೆ. ಮತ್ತೆ ಅದು ಹೊರದೇಶದಿಂದಿದ್ದು ಅವರು ಹ್ಯಾಕ್ ಮಾಡ್ತಾರೆ. ಅವ್ರನ್ನ ಪತ್ತೆ ಹಚ್ಚಿ ಕೂಡ ಕಷ್ಟ ಸಾಧ್ಯವಾಗುತ್ತೆ.